ಕೌಂಟ್ ಡೌನ್ ಶುರುಮಾಡಿದ Israel, Hamasಗೆ ಮುಂದಿದೆ ಮಾರಿ ಹಬ್ಬ. ಮೂರು ಹತ್ಯೆ ರಣಾಂಗಣವಾಯ್ತಾ israel. ಸ್ನೇಹಿತರೆ, Hamas ಮತ್ತು israel ನಡುವೆ ನಡೆಯುತ್ತಿರುವ ಯುದ್ಧ ದಿನದಿಂದ ದಿನಕ್ಕೆ ಹೊಸ ತಿರುವುಗಳನ್ನು ಪಡೆದುಕೊಳ್ತಿದೆ. Hamas ಅಕ್ಷರಶಃ ಸೋತು ಸುಣ್ಣವಾಗ್ತಾ ಇದೆ. ಇಂತಹ ಸಮಯದಲ್ಲಿ ಅಂತಾರಾಷ್ಟ್ರೀಯ ಒತ್ತಡ israel ಮತ್ತು ಅಮೆರಿಕದ ಮೇಲೆ ಬಂದಿದ್ದು, ಆದಷ್ಟು ಬೇಗ ಯುದ್ಧವನ್ನು ನಿಲ್ಲಿಸಿ ಅಂತಿದೆ. ಇದೇ ಕಾರಣಕ್ಕೆ ಅಮೆರಿಕ ಕೂಡ israelಗೆ ಇಂತಹದ್ದೇ ಒಂದು ಮಾತನ್ನ ಹೇಳಿತ್ತು. ಇದಕ್ಕೆ ಉತ್ತರವನ್ನ ನೀಡಿರುವಂತಹ israel ಇನ್ನು ತಿಂಗಳು ಕಾಯಿರಿ, ಯುದ್ಧಕ್ಕೆ ಅಂತ್ಯ ಆಗುತ್ತೆ ಎನ್ನುವ ಮೂಲಕ Hamasಗೆ ದೊಡ್ಡದೊಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು ಮುಂದೆ ಯುದ್ಧದ ತೀವ್ರತೆ ಹೆಚ್ಚಾಗಿರುತ್ತೆ ಎನ್ನುವಂತಹ ಮಾತನ್ನ ಇಂಡೈರೆಕ್ಟ್ ಆಗಿ ಹೇಳಿದೆ. ಹಾಗಾದ್ರೆ ಏನದು ಸ್ಟೋರಿ? ಇದರ ಜೊತೆಯಲ್ಲಿಯೇ ಇಸ್ರೇಲಿಗರೇ ಇಸ್ರೇಲಿಗರನ್ನ ಹತ್ಯೆ ಮಾಡಿದ್ದಾರೆ, ಅದರಿಂದ israel ರಣಾಂಗಣವಾಗಿದೆ. ಅದೇನದು, ಅದೆಲ್ಲವನ್ನ ಈ ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ನಾನು ಮಾಡ್ತೀನಿ. ಸ್ನೇಹಿತರೆ, ಗಾಜಾದಲ್ಲಿ ಯುದ್ಧ ಆರಂಭವಾಗಿ ಮೂರನೇ ತಿಂಗಳಿಗೆ ಕಾಲಿಟ್ಟಿದ್ದು ಯುದ್ಧ ಕೊನೆಗೊಳ್ಳುವ ಯಾವುದೇ ಸೂಚನೆಗಳು ಸಿಗುತ್ತಿಲ್ಲ. ಇದರ ಕುರಿತು ಚರ್ಚಿಸಲು ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೆಕ್ ಸೂಲಿವಾನ್ ರವರು israel ನಾಯಕರನ್ನ ಭೇಟಿಯಾದ ಹಿನ್ನೆಲೆಯಲ್ಲಿ ಯೋವ್ ಗ್ಯಾಲೆಂಟ್ ರವರು ಒಂದು ಹೇಳಿಕೆಯನ್ನ ಹೊರಹಾಕಿದ್ದಾರೆ. ಗಾಜಾ ಪಟ್ಟಿಯಲ್ಲಿ ಆಗಿರುವ ವಿನಾಶವನ್ನ ಗಮನದಲ್ಲಿಟ್ಟುಕೊಂಡು ತಕ್ಷಣವೇ ಕದನ ವಿರಾಮ ಘೋಷಿಸುವಂತೆ ಮತ್ತು ಮಾನವೀಯ ಪರಿಹಾರಕ್ಕೆ ಹಾದಿ ಮಾಡಿಕೊಡುವಂತೆ israel ಹಾಗೂ ಮಿತ್ರರಾಷ್ಟ್ರ ಅಮೆರಿಕದ ಮೇಲೆ ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚುತ್ತಿರುವ ದರ ನಡುವೆಯೇ israel ಸದ್ಯಕ್ಕೆ ಯುದ್ಧ ನಿಲ್ಲಿಸಲು ಸಾಧ್ಯವಿಲ್ಲ ಎನ್ನುವಂತಹ ಮಾತನ್ನ ಹೇಳಿದೆ. ಅಲ್ಲದೆ ಒಂದು ಎಚ್ಚರಿಕೆ ಮಾತನ್ನು ಕೂಡ Hamasಗೆ ನೀಡಿದೆ. ಇನ್ನೊಂದು ತಿಂಗಳೊಳಗೆ ಯುದ್ಧವನ್ನ ಮುಗಿಸುವುದಾಗಿ ಹೇಳಿರುವುದು ಅಚ್ಚರಿಗೆ ಕಾರಣವಾಗಿದೆ. ಇನ್ನು ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿದೆ, ಆಗಸ್ಟ್ ಏಳರಂದು Hamas ನಡೆಸಿದ ದಾಳಿಗೆ ಪ್ರತೀಕವಾಗಿ ಇಡೀ Hamas ಬಂಡುಕೋರನ್ನ ಅಂತ್ಯ ಮಾಡಲು israel ಪಣ ತೊಟ್ಟಿದೆ. ಈ ಯುದ್ಧ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಎನ್ನುವಂತಹ ದೃಢ ನಿರ್ಧಾರವನ್ನ ಇದೀಗ israel ಪುನರುಚ್ಚರಿಸಿದೆ. ಅದಷ್ಟೇ ಅಲ್ಲದೆ Hamas ದಶಕಕ್ಕೂ ಹೆಚ್ಚು ಕಾಲದಿಂದ ಗಾಜಾ ಪಟ್ಟಿಯಲ್ಲಿ ಮಿಲಿಟರಿ ಸೌಲಭ್ಯವನ್ನು ನಿರ್ಮಿಸುತ್ತಿದೆ. ಅವುಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವುದು ಅಷ್ಟು ಸುಲಭವಲ್ಲ, ಅದಕ್ಕೆ ಕಾಲಾವಕಾಶ ಬೇಕಾಗಿದ್ದು ಅದನ್ನ ಮುಗಿಸುವವರೆಗೂ ಯುದ್ಧ ನಿಲ್ಲುವುದಿಲ್ಲ ಎನ್ನುವಂಥ ಮಾತನ್ನ ಅಮೆರಿಕಕ್ಕೆ ಹೇಳಿದೆ. ಇನ್ನು ಸ್ನೇಹಿತರೆ, ಟೆಲ್ ಅವೀವ್ನಲ್ಲಿ ಜೆಕ್ ಸೂಲಿವನ್ ಜೊತೆಗಿನ ಮಾತುಕತೆಯ ನಂತರ israelನ ಪ್ರಧಾನಿ ಬೆಂಜಮಿನ್ ನ್ಯಾತ್ಯಾನ್ ಅವರು Hamas ಅನ್ನ ಸಂಪೂರ್ಣವಾಗಿ ನಾಶ ಮಾಡುವವರೆಗೂ, ಸಂಪೂರ್ಣ ವಿಜಯ ಸಾಧಿಸುವವರೆಗೂ ಹೋರಾಟ ಮುಂದುವರಿಸಲು ದೇಶವು ಹಿಂದೆ ಹಾಕುವುದಿಲ್ಲ ಎನ್ನುವಂತಹ ಮಾತನ್ನ ಹೇಳಿದ್ದ. ಇನ್ನು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಯುದ್ಧ ಆರಂಭವಾದ ಬಳಿಕ Hamas ಉಗ್ರರ ಕ್ರೌರ್ಯ ಹೆಚ್ಚಾಗಿತ್ತು. ಅದಾದ ಬಳಿಕ israel ತನ್ನ ಪ್ರಾಬಲ್ಯವನ್ನ ಮೆರೆದಿತ್ತು. ಆ ಕಾರಣದಿಂದ Hamas ಉಗ್ರರು ಸೋತು ಸುಣ್ಣವಾಗಿದ್ರು. ಸಹಾಯಕ್ಕಾಗಿ ಎಲ್ಲ ದೇಶಗಳ ಮೊರೆ ಹೋಗಿದ್ರು. ಅದರಲ್ಲೂ ಕೂಡ ಪಾಕಿಸ್ತಾನಕ್ಕೆ ನೀವು ಬಂದು ನಮ್ಮ ಪರವಾಗಿ ನಿಂತರೆ israel ಯುದ್ಧವನ್ನು ನಿಲ್ಲಿಸುತ್ತೆ ಅಂದರು. ಬಟ್ ಪಾಕಿಸ್ತಾನ ಅದರ ಪರವಾಗಿ ನಿಲ್ಲಿಲ್ಲ. ಆ ಕಾರಣದಿಂದ ವಿಶ್ವಸಂಸ್ಥೆ ಎಂಟ್ರಿ ಆಗಿದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ವಿಶ್ವಸಂಸ್ಥೆ ಎಂಟ್ರಿ ಆದಾಗ ಅಮೆರಿಕ ವಿಟೋ ಪವರನ್ನು ಯೂಸ್ ಮಾಡ್ತು.
ಸೊ ವಿಶ್ವಸಂಸ್ಥೆ ಎಂಟ್ರಿಗೂ ಕೂಡ ಏನು ಮಾನ್ಯತೆ ಇಲ್ಲದಂತೆ ಮಾಡ್ತು. ಅದಾದ ಬಳಿಕ ಎಲ್ಲರೂ ಕೂಡ ಅಮೆರಿಕದ ಮೇಲೆ ಒತ್ತಡವನ್ನು ಹೇರಕ್ಕೆ ಶುರು ಮಾಡಿದರು. ನಮ್ಮ ಇಂಡಿಯಾ ಕೂಡ ಯುದ್ಧ ನಿಲ್ಲಿಸುವುದರ ಪರ ವೋಟ್ ಹಾಕಿದ್ದು, ಇದೆಲ್ಲ ನಿಮಗೆ ಗೊತ್ತಿದೆ. ಅದಾದ ಮೇಲೆ ಮತ್ತೆ ಏನು Israel ವೈಮಾನಿಕ ದಾಳಿ ಮಾಡ್ತು. ಈ ಹಮಾಸಲ್ಲಿ ಉಗ್ರರು ಸುರಂಗಗಳನ್ನು ಏನು ತೋಡ್ಕೊಂಡಿದ್ರು ಅದುಗಳಿಗೆ ಸಮುದ್ರದ ನೀರನ್ನು ಹಾಕಿದ್ರು, ಮತ್ತೆ ಬಾಂಬ್ಗಳನ್ನು ಹಾಕ್ತಿದ್ರೆ. ಒಟ್ಟಿನಲ್ಲಿ Israel ನಲ್ಲಿ ಮತ್ತು ಹಮಾಸ್ನಲ್ಲಿ ಜನರು ಮಾತ್ರ ಸಾವನ್ನಪ್ಪುತ್ತಲೇ ಇದ್ದಾರೆ. ಬಟ್ ಇವರಿಬ್ಬರಿಗೆ ಮಾತ್ರ ಶಾಂತಿ ಅಂತೂ ಸಿಗ್ತಿಲ್ಲ. ಇಂತಹ ಸಮಯದಲ್ಲಿ israel ಮತ್ತೊಂದು ಅನಾಹುತವನ್ನು ಮಾಡಿಕೊಂಡಿದೆ. ಅದೇನಪ್ಪ ಅಂದರೆ, ಒತ್ತೆ ಹಾಳುಗಳನ್ನು ಏನು ಬಿಡಿಸ್ಕೊ ಬಂದಿತ್ತು ಅದರಲ್ಲಿ ಮೂವರು ಇಸ್ರೇಲಿಗರನ್ನು ಕೊಲೆ ಮಾಡಲಾಗಿದೆ, ಹತ್ಯೆ ಮಾಡಲಾಗಿದೆ. ಅದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಇವರು ನಮ್ಮವರಲ್ಲ, Hamas ಉಗ್ರರು, ಇವರಿಂದ ತೊಂದರೆ ಇದೆ ಎನ್ನುವಂಥ ಕಾರಣಕ್ಕೆ ಸಾಯಿಸಿದ್ದು. ಇದೀಗ ಇಡೀ israel ರಣಾಂಗಣವಾಗಿದೆ. Israel ಏನು ಮಾಡ್ತಾ ಇದೆ, ನಮ್ಮವರನ್ನೇ ನಾವೇ ನಾಶ ಮಾಡ್ಕೊಳ್ತಿದೀವ ಅನ್ನುವಂತಹ ಒಂದು ಎಚ್ಚರಿಕೆ ಮಾತಿಗೆ ಇಡೀ ರಾಷ್ಟ್ರದಲ್ಲಿ ಮತ್ತೆ ಹೋರಾಟ ಶುರುವಾಗ್ತಾ ಇದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈಗ Israel ಲ್ಲಿ ಮತ್ತು ಹಮಾಸಲ್ಲಿ ಏನು ಯುದ್ಧ ನಡೀತಾ ಇದೆ, ಇದು ಸದ್ಯಕ್ಕಂತೂ ನಿಲ್ಲುವ ಯಾವ ಸೂಚನೆಯೂ ಇಲ್ಲ. ಬಟ್ ಅಮೇರಿಕಾ Israel ಮೇಲೆ ಒತ್ತಡವನ್ನು ಏರ್ತಾ ಇದೆ. ಆ ಕಾರಣಕ್ಕೆ ನ್ಯಾತ್ಯಾನ್ ಒಂದು ಮಾತನ್ನು ಹೇಳಿದ್ದಾರೆ, ಇನ್ನೊಂದು ತಿಂಗಳು ಕೊಡಿ, ನಾವು ಯುದ್ಧವನ್ನು ಮುಗಿಸ್ತೀವಿ ಅಂತ. ಅಂದರೆ ಎಚ್ಚರಿಕೆಯ ಮಾತು, ಅಂದರೆ ಇದು ಹಮಾಸ್ಗೆ ಗೊತ್ತಿರಲಿ, ಇನ್ನೊಂದು ತಿಂಗಳೊಳಗೆ ಅತಿ ತೀವ್ರವಾದ ದಾಳಿಯಾಗುತ್ತೆ, ಎಲ್ಲವೂ ನಾಶವಾಗುತ್ತೆ ಅನ್ನುವ ಮೂಲಕ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಸುದ್ದಿ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion T V Kannada.